ಅದಕ್ಕೆ ಹೆಸರು ಮತ್ಸ್ಯಗಂಧ ಅಂದೇಳಿ ಇಟ್ಟು ಇಪ್ಪತ್ತ್ಮೂರನೇ ತಾರೀಕಿಗೆ ಏನು ರಿಲೀಸ್ ಮಾಡ್ತೀರಿ, ನಿಮಗೆ ನಿಮ್ಮ ತಂಡಕ್ಕೆ ಶುಭಾಶಯವನ್ನು ಹೇಳ್ತೀನಿ. ಇದು ಅವಶ್ಯಕತೆ ಇರುವಂಥದ್ದು ಒಂದೆರಡು ಅನ್ನಿಸ್ತು ನೋಡಿದಾಗ. ಈಗಿನ ಪರಿಸ್ಥಿತಿಗೆ, ಮೀನುಗಾರಿಕೆ ಪರಿಸ್ಥಿತಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆ ಮತ್ತು ನಮ್ಮ ಮೀನುಗಾರಿಕೆ ಇಡೀ ರಾಜ್ಯ, ದೇಶ, ಪ್ರಪಂಚದ ಮೂಲೆ ಮೂಲೆಗೆ ನೀವು ಮತ್ಸ್ಯಗಂಧದ ಹಾಗೆ ಪ್ರಸರಿಸ್ತಿದ್ರಲ್ಲ, ಅದು ಭಾಳ ಸಂತೋಷ ಆಗಿದ್ದು. ಎಲ್ಲರ ಸಹಕಾರ ಇರಲಿ. ಹೊಸದಾಗಿ ಎರಡನೇ ಫಿಲ್ಮ್ ಮತ್ಸ್ಯಗಂಧ ಇನ್ನೂ ನೂರಾರು ಮಾಡುವ ಹಾಗೆ ಆಗಲಿ. ನಿಮ್ಮ ಜೊತೆ ನಾವು ಇರ್ತೇವೆ. ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ. ಅದರಲ್ಲೂ ವಿಶೇಷವಾಗಿ ನಮ್ಮ ನಮ್ಮ ಜಿಲ್ಲೆಯ ಪ್ರಶಾಂತ್ ಸಿದ್ದಿ ಅವರಿಗೂ ನಾನು ವಿಶೇಷನ ಕಳಿಸ್ತೇನೆ. ಯಾಕೆಂದರೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಇರುವಂಥ ಜನಾಂಗ ಅಲ್ಲಿ ಇಲ್ಲಿ ಬಂದು, ಬೆಂಗಳೂರಿಗೆ ಬಂದು ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಕ್ಕೆ.